ಪ್ರತಿನಿಧಿಸ್ತಕ್ಕಂಥ ಮಾನ್ಯ ಶಾಸಕರ ಸಮ್ಮುಖದಲ್ಲಿ ಆರಕ್ಷಕ ಠಾಣಾ ಅವರಿಂದ ಗೌರವ ವಂದನೆ. ಅವರನ್ನು ಹಿಂಬಾಲಿಸಿ ಪದವಿ ಪೂರ್ವ ಕಾಲೇಜಿನ NCC ಬಾಲಕ ಬಾಲಕಿಯರ ತಂಡ. ಗ್ಯಾಪ್ ಮಾಡಪ್ಪ. Boys junior college Dhanush ಸ್ವಲ್ಪ ಗ್ಯಾಪ್ ಮಾಡು. ಈಗ ಸರ್ಕಾರಿ ಬಾಲಕರ ಪದವಿ ಪೂರ್ವ ಕಾಲೇಜಿನ NCC ತಂಡ ಶ್ರೀ ಮಂಜುನಾಥ್ರವರ ಮಾರ್ಗದರ್ಶನದಲ್ಲಿ ಸಿದ್ಧವಾಗಿರ್ತಕ್ಕಂಥ ಧನುಷ್ ನೇತೃತ್ವದ NCC ತಂಡ ಮಾನ್ಯ ಶಾಸಕರಿಗೆ ಹಾಗೂ ಎಲ್ಲ ಅತಿಥಿ ಗಣ್ಯರಿಗೆ ಗೌರವ ವಂದನೆಯನ್ನು ಸಲ್ಲಿಸುತ್ತಿದ್ದಾರೆ. ಅವರನ್ನು ಹಿಂಬಾಲಿಸಿ ನಮ್ಮ ಹಿರಿಯ ಪ್ರಾಥಮಿಕ ಶಾಲಾ ವಿಭಾಗದಲ್ಲಿ ಮೊದಲನೇ ತಂಡವಾಗಿ ಕಸ್ತೂರಬಾ ಗಾಂಧಿ ವಿದ್ಯಾಸಂಸ್ಥೆಯ ಮಕ್ಕಳು, ಬಾಲಕಿಯರ ವಿದ್ಯಾಸಂಸ್ಥೆಯ ಮಕ್ಕಳು ಅತ್ಯುತ್ತಮವಾಗಿ ಪಥಸಂಚಲನದ ಮುಖಾಂತರ ಒಂದು ಪಥಸಂಚಲನ ಗೌರವ ವಂದನೆಯ ಜೊತೆಗೆ ಮಕ್ಕಳಿಗೆ ಸ್ಪರ್ಧೆಯೂ ಸಹ ಆಗಿರುವುದರಿಂದ ಈ ಒಂದು ಸ್ಪರ್ಧೆಯ ಫಲಿತಾಂಶವನ್ನು ಸಹ ನಮ್ಮ NCC ಅಧಿಕಾರಿಗಳು ನಿರ್ಧಾರ ಮಾಡಲಿದ್ದಾರೆ. ಅವರನ್ನು ಹಿಂಬಾಲಿಸಿ ಬಳೆ ವಿದ್ಯಾಸಂಸ್ಥೆ ದೈಹಿಕ ಶಿಕ್ಷಣ ಶಿಕ್ಷಕರಾದ ದಿನೇಶ್ ಹಾಗೂ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಕಿರಣ್ ರವರ ಮಾರ್ಗದರ್ಶನದಲ್ಲಿ ಸಿದ್ಧವಾಗಿರ್ತಕ್ಕಂಥ ಬಳೆ ವಿದ್ಯಾಸಂಸ್ಥೆಯ ತಂಡ ಮಾನ್ಯ ಶಾಸಕರಿಗೆ ಗೌರವ ವಂದನೆಯನ್ನು ಸಲ್ಲಿಸಿದ್ದಾರೆ. ಅವರನ್ನು ಹಿಂಬಾಲಿಸಿ BS Madappa ವಿದ್ಯಾಸಂಸ್ಥೆಯ ಪ್ರಾಥಮಿಕ ಶಾಲಾ ವಿಭಾಗದ ಮಕ್ಕಳು, BSM public ಶಾಲೆಯ ಪ್ರಾಥಮಿಕ ಶಾಲಾ ವಿಭಾಗದ ಮಕ್ಕಳು, ಹಿರಿಯ ದೈಹಿಕ ಶಿಕ್ಷಣ ಶಿಕ್ಷಕರಾಗಿರ್ತಕ್ಕಂಥ ಶ್ರೀ ಕೃಷ್ಣೇಗೌಡರು. ಅಲ್ಲಿ ಮಕ್ಕಳಿಗೆ ಸ್ವಲ್ಪ ಅವಕಾಶ ಮಾಡಿಕೊಡು ದಯವಿಟ್ಟು. ಸಾರ್ವಜನಿಕ ಬಂಧುಗಳು, ದೇಶ ಬಾಂಧವರು ನಮ್ಮ ಪುಟಾಣಿ ಮಕ್ಕಳಿಗೆ ತೆರಳಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿ ಮನವಿ ಮಾಡ್ತಾ ಇದ್ದೀವಿ. ಈಗ ಶಿಕ್ಷಕ ಶ್ರೀ ಪ್ರಮೋದ್ ಹಾಗೂ ಶ್ರೀ ಸಿದ್ವೀರಪ್ಪರವರ ಮಾರ್ಗದರ್ಶನದಲ್ಲಿ ತಯಾರಾಗಿರ್ತಕ್ಕಂಥ ತಂಡ. ಇಲ್ಲಿಗೆ ಹಿರಿಯ ಪ್ರಾಥಮಿಕ ಶಾಲಾ ವಿಭಾಗದ ಮಕ್ಕಳ ಪಥಸಂಚಲನದ ಕಾರ್ಯಕ್ರಮ, ಗೌರವ ವಂದನೆ ಕಾರ್ಯಕ್ರಮ ಮುಕ್ತಾಯಗೊಂಡಿದೆ. ಈಗ ಪ್ರೌಢಶಾಲಾ ವಿಭಾಗದಲ್ಲಿ ಮೊದಲ ತಂಡವಾಗಿ ಲಯನ್ಸ್ ವಿದ್ಯಾಸಂಸ್ಥೆ. ಇಲ್ಲ, ಅದು ಪಟ್ಟಿನೇ ಇಲ್ಲ ಇದ್ದಾರೆ. ಅದು ಅವರನ್ನ ಹಿಂಬಾಲಿಸಿ ಸರ್ಕಾರಿ ಪ್ರೌಢಶಾಲೆ ಎ ಬ್ಲಾಕ್ ದೈಹಿಕ ಶಿಕ್ಷಣ ಶಿಕ್ಷಕಿ ಶ್ರೀಮತಿ ರತ್ನಮ್ಮ ಹಾಗೂ ಮುಖ್ಯ ಶಿಕ್ಷಕಿಯಾಗಿರ್ತಕ್ಕಂಥ ಶ್ರೀಮತಿ ಲತಾರವರ ಮಾರ್ಗದರ್ಶನದಲ್ಲಿ ಈ ಒಂದು ಪೂರ್ವ ಸಿದ್ಧತೆಯನ್ನ ಮಾಡಿಕೊಂಡು ಈಗ ಸನ್ಮಾನ್ಯ ಶಾಸಕರಿಗೆ ಗೌರವ ವಂದನೆಯನ್ನ ಸಲ್ಲಿಸುತ್ತಿದ್ದಾರೆ.
ಅವರನ್ನ ಹಿಂಬಾಲಿಸಿ ಮತ್ತೊಂದು ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ಬನ್ನಿ ಮಂಟಪ, ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ಬನ್ನಿ ಮಂಟಪದ ಮಕ್ಕಳು ಅತ್ಯುತ್ತಮವಾದಂತಹ ಸಮವಸ್ತ್ರದೊಂದಿಗೆ ಹಿರಿಯ ದೈಹಿಕ ಶಿಕ್ಷಣ ಶಿಕ್ಷಕರಾಗಿರ್ತಕ್ಕಂಥ ಶ್ರೀ ಸ್ವಾಮಿಗೌಡರವರ ಗರಡಿಯಲ್ಲಿ, ಮೋಹನ್ ಸರ್ ಅವರ ಗರಡಿಯಲ್ಲಿ ಮಾರ್ಗದರ್ಶನದಲ್ಲಿ ಸಿದ್ಧವಾಗಿರ್ತಕ್ಕಂಥ ತಂಡ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ತಂಡ ಈಗ ವೇದಿಕೆ ಮುಂಭಾಗದಲ್ಲಿ ಮಾನ್ಯ ಶಾಸಕರಿಗೆ ಗೌರವ ವಂದನೆಯನ್ನ ಸಲ್ಲಿಸಿದ್ದಾರೆ. ಸಾಗರ್ ಮೂವ್ ಮಾಡಿಸಿ, ಸಾಗರ್ ಸಾಗರ್ ಅವ್ರು ಮೂವ್ ಮಾಡಿಸಿ ಬೇಗ, ಸ್ಲೋ ಆಯ್ತು ಅವ್ರು. ಆದರ್ಶ ವಿದ್ಯಾಲಯ. ಈಗ ವೇದಿಕೆಯ ಮುಂಭಾಗದಲ್ಲಿ ಗೌರವ ವಂದನೆಯನ್ನು ಸಲ್ಲಿಸುತ್ತ ತಂಡ ಆದರ್ಶ ವಿದ್ಯಾಲಯ, ಆದರ್ಶ ವಿದ್ಯಾಲಯ ತಂಡ ದೈಹಿಕ ಶಿಕ್ಷಣ ಶಿಕ್ಷಕಿ ಶ್ರೀಮತಿ ಮಮತಾ ಹಾಗೂ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಶ್ರೀಮತಿ ರುಕ್ಮಿಣಿ ಅವರ ಮಾರ್ಗದರ್ಶನದಲ್ಲಿ ತಯಾರಾಗಿರುವ ತಂಡ ಈಗ ಮಾನ್ಯ ಶಾಸಕರಿಗೆ ಗೌರವ ವಂದನೆಯನ್ನು ಸಲ್ಲಿಸಿದ್ದಾರೆ. ಈಗ ಅವರನ್ನು ಹಿಂಬಾಲಿಸಿ ಭಾರತಿ ವಿದ್ಯಾಮಂದಿರ ಆಂಗ್ಲ ಮಾಧ್ಯಮ ಶಾಲಾ ತಂಡ. ಈಗ ಅನಂತರವಾಗಿ ಸಂತ ಜೋಸೆಫರ ಪ್ರೌಢಶಾಲಾ ತಂಡ, ಸಂತ ಜೋಸೆಫರ ವಿದ್ಯಾಸಂಸ್ಥೆಯ ಪ್ರೌಢಶಾಲಾ ತಂಡ ಈಗ ವೇದಿಕೆಯ ಮುಂಭಾಗದಲ್ಲಿ ಶ್ರೀಯುತ ಮಾದೇವ್ ದೈಹಿಕ ಶಿಕ್ಷಣ ಶಿಕ್ಷಕರ ನೇತೃತ್ವದಲ್ಲಿ ಆ ಸಂಸ್ಥೆಯ ಮುಖ್ಯ ಶಿಕ್ಷಕರ ಮಾರ್ಗದರ್ಶನದಲ್ಲಿ ಸಿದ್ಧಪಡಿಸಿಕೊಂಡು ಈಗ ಗೌರವಾನ್ವಿತ ಗಣ್ಯರಿಗೆ ಗೌರವ ವಂದನೆಯನ್ನು ಸಲ್ಲಿಸಿದ್ದಾರೆ. ಅವರನ್ನು ಹಿಂಬಾಲಿಸಿ ಕನಕ ಪಬ್ಲಿಕ್ ಶಾಲೆ, ಕನಕ ಪಬ್ಲಿಕ್ ಶಾಲೆ ಶ್ರೀ ಮೋಹನ್. ಈಗ ಅವರನ್ನು ಹಿಂಬಾಲಿಸಿ ಮತ್ತೊಂದು ಪ್ರತಿಷ್ಠಿತ ಖಾಸಗಿ ವಿದ್ಯಾಸಂಸ್ಥೆ ಶ್ರೀ BS Madappa ವಿದ್ಯಾಸಂಸ್ಥೆ, ದೈಹಿಕ ಶಿಕ್ಷಣ ಶಿಕ್ಷಕರಾಗಿದ್ದ ಶ್ರೀ ಶಶಿಕಿರಣ್ ಅವರ ಮಾರ್ಗದರ್ಶನದಲ್ಲಿ ಹಾಗೂ ಆ ಸಂಸ್ಥೆಯ ಮುಖ್ಯಸ್ಥರಾಗಿರ್ತಕ್ಕಂಥ ಶ್ರೀ ಗಣೇಶ್ ರವರು.
ಹಾಗೂ ಪ್ರೌಢಶಾಲಾ ವಿಭಾಗದ ಕೊನೆಯ ತಂಡವಾಗಿ, ಆಗ 79ನೇ ಸ್ವತಂತ್ರ ದಿನಾಚರಣೆ ಕಾರ್ಯಕ್ರಮ ಗೌರವ ವಂದನೆಯ ಕೊನೆಯ ತಂಡವಾಗಿ ಟಿ ಮರಿಯಪ್ಪ ವಿದ್ಯಾಸಂಸ್ಥೆಯ ಬಾಲಕರ ತಂಡ, ಬಾಲಕ ಬಾಲಕಿಯರ ತಂಡ ಮಾನ್ಯ ಶಾಸಕರಿಗೆ ಹಾಗೂ ತಾಲೂಕು ದಂಡಾಧಿಕಾರಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸುತ್ತಿದ್ದಾರೆ. ಶ್ರೀ ಚಂದ್ರಶೇಖರ್, ದೈಹಿಕ ಶಿಕ್ಷಣ ಶಿಕ್ಷಕರು, ಹಾಗೂ ಶ್ರೀಯುತ ಪ್ರಕಾಶ್ ಅವರು, ಆ ಸಂಸ್ಥೆಯ ಮುಖ್ಯಸ್ಥರು, ಅವರ ಮಾರ್ಗದರ್ಶನದಲ್ಲಿ ಸಿದ್ಧರಾಗಿರ್ತಕ್ಕಂಥ ತಂಡ ಈ ಒಂದು 79ನೇ ಸ್ವತಂತ್ರ ದಿನೋತ್ಸವ ಕಾರ್ಯಕ್ರಮ ಈ ಒಂದು ಪಥಸಂಚಲನ ತಂಡಕ್ಕೆ ಅದ್ಭುತವಾಗಿ ಒಂದು ಬ್ಯಾಂಡ್ ವಾದನದ ಮುಖಾಂತರ ಈ ಕಾರ್ಯಕ್ರಮಕ್ಕೆ ರಂಗು ನೀಡಿದಂತಹ ತಂಡ ನಮ್ಮ ಕಸ್ತೂರ್ಬಾ ಗಾಂಧಿ ಬಾಲಕಿಯರ ವಿದ್ಯಾಸಂಸ್ಥೆ ತಂಡ. ಅತ್ಯುತ್ತಮವಾಗಿ ನಮ್ಮ ತಾಲೂಕಿನ ಪಟ್ಟಣದಲ್ಲಿ ನಡೀತಕ್ಕಂಥ ಯಾವುದೇ ಒಂದು ಸರ್ಕಾರಿ ಕಾರ್ಯಕ್ರಮಗಳಿಗೆ ಉತ್ತಮವಾಗಿ ಬ್ಯಾಂಡ್ ವಾದನಕ್ಕೆ ಮುಖಾಂತರ ರಂಗನ ತರಿಸ್ತಾ ಇರ್ತಕ್ಕಂಥ ತಂಡ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕಿಯಾಗಿರ್ತಕ್ಕಂಥ.